ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಜಾತಿ ಗಣತಿ ಆ ಒಂದು ಉದ್ದೇಶಕ್ಕೆ ನಮ್ಮ ಮುಖಂಡರುಗಳು, ಸ್ವಾಮೀಜಿಗಳು ಎಲ್ಲರೂ ಸೇರಿಸಿ ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆಯೋ ಆ ಜನಾಂಗದವರೆಲ್ಲ ಸೇರಿಕೊಂಡು ಹೋರಾಟ ಮಾಡಬೇಕು.
ಇದೇ ವರದಿ ಮಂಡನೆ ಮಾಡಿದ್ರೆ ಯಾವ ರೀತಿ ಹೋರಾಟ?
ನಮ್ಮದು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಇಡೀ ಬೇರೆ ಜನಾಂಗದವ್ರಿಗೆ ಯಾರ್ಯಾರು ಸಮಾಜದವ್ರಿಗೆ ಅನ್ಯಾಯ ಆಗಿದೆಯೋ ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ನಾವು ಹೋರಾಟ ಮಾಡ್ತೀವಿ.
dk shivakumar ಅವರು CM ಆಗುವಂಥದ್ದು.
dk shivakumar ಅವರು ಮುಖ್ಯಮಂತ್ರಿ ಆಗಲೇಬೇಕು. ನಾವು ನಮ್ಮ ಜನಾಂಗದ ಪರವಾಗಿ ನಾನು ಅವರಿಗೆ ಸರ್ಕಾರಕ್ಕೆ ಒತ್ತಾಯ ತರ್ತೀನಿ.
vokkaliga ಸಂಘದ ಸದಸ್ಯರು, ಪದಾಧಿಕಾರಿಗಳು ಇವತ್ತು DCM dk shivakumar ಅವರನ್ನ ಭೇಟಿಯಾಗಿದ್ದಾರೆ. ಅವ್ರು ನಮ್ಮ ಜೊತೆ ಇದ್ದಾರೆ, ಅಧ್ಯಕ್ಷರು. ಮಾತಾಡ್ತಾ ಹೋಗ್ತೀನಿ. Kenchappa Gowda, ಇವತ್ತು DCM ಅವರನ್ನ ಭೇಟಿ ಮಾಡಿದ್ದು ಯಾವ ವಿಚಾರಕ್ಕೆ?
ನಾವು ಮುಖ್ಯವಾಗಿ ಮೂರು ವಿಷಯಗಳನ್ನು ತಂದು ಅವರ ಹತ್ರ ಚರ್ಚೆ ಮಾಡಿದ್ರಿ. ಒಂದು ಜಾತಿ ಗಣತಿ ಬಗ್ಗೆ, ಎರಡನೇದು ನಮ್ಮ ಸಜ್ಜೆಪಾಳ್ಯ ಜಮೀನು ಇವತ್ತು ಬೇರೆಯವರ ಪಾಲಾಗಿದೆ, ಅದನ್ನು ನಮಗೆ ಟ್ರಸ್ಟ್ ಮುಖಾಂತರ ನಮ್ಮ ಸಂಘದಲ್ಲಿ ವಿದ್ಯಾಸಂಸ್ಥೆಗಳು ನಡೆಸಬೇಕು ಅಂತೇಳಿ ಕೊಟ್ಟಿದ್ದಂಥ ಜಮೀನು ಕಾನೂನಿನಲ್ಲಿ ಸರಿಯಾಗಿ ನಾವು ಹೋರಾಟ ಮಾಡದಿದ್ದಕ್ಕೆ ಇವತ್ತು ಆ ಜಮೀನು ಕೈ ಬಿಟ್ಟು ಹೋಗೋಂಥ ಅವಾಗ ಇದು ಬಂದಿತ್ತು. ಅದನ್ನು ಮತ್ತೆ ನಾವು ವಾಪಸ್ ತೊಗೊಳ್ಳೇಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಅವರ ಗಮನಕ್ಕೂ ಕೂಡ ತಂದಿದ್ದೀರಿ, ಕೃಷ್ಣ ಬೈರೇಗೌಡರ ಗಮನಕ್ಕೂ ಕೂಡ ತಂದಿದ್ದೀರಿ. ಅದರ ಬಗ್ಗೆ ಹೋರಾಟ. ಮತ್ತು ಇವತ್ತು ಏನು ನಮ್ಮ ಬನಶಂಕರಿ ಒಂದು ಜಾಗ, ನಮ್ಮದು 8 ಎಕರೆ ಜಾಗನ ಆ ರಿನ್ಯೂವಲ್ ಮಾಡಿಸ್ಬೇಕಾಗಿತ್ತು. ಆ ರಿನ್ಯೂವಲ್ಗೋಸ್ಕರ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀರಿ, ಅವರು ಕೂಡ ಒಪ್ಕೊಂಡಿದ್ದಾರೆ. ಅದನ್ನು ನಾನು ನೋಡಿ ಪರಿಶೀಲಿಸ್ತೀನಿ ಅಂತೇಳಿ ಇದು ಮಾಡ್ತೀನಿ.
ಸರ್, ಜಾತಿ ಗಣತಿ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ಈ ವಿಚಾರವನ್ನು ಜಾರಿಗೆ ತರ್ತೀವಿ ಅಂತ ಹೇಳ್ತಿದ್ದಾರೆ.
ಜಾತಿ ಗಣತಿ ಆ ಒಂದು ಉದ್ದೇಶಕ್ಕೆ ನಾವು ಈಗಾಗಲೇ ಸಭೆ ನಡೆಸಿ ನಾವೊಂದು ತೀರ್ಮಾನ ತೊಗೊಂಡಿದ್ದೀರಿ. ಅದನ್ನು ನಾವು ಅದರ ಬಗ್ಗೆ ನಮ್ಮ ಮುಖಂಡರುಗಳು, ಸ್ವಾಮೀಜಿಗಳು ಎಲ್ಲರೂ ಸೇರಿಸಿ ಒಂದು ಸಭೆ ಮಾಡಿ ನಾವು ಬೇರೆ ಯಾವ ಜನಾಂಗಕ್ಕೆ ಅನ್ಯಾಯ ಆಗಿದೆಯೋ ಆ ಜನಾಂಗದವರೆಲ್ಲ ಸೇರಿಕೊಂಡು ಹೋರಾಟ ಮಾಡಬೇಕು ಅನ್ನೋ ಒಂದು ಇರ್ತದೆ.
ಇದೇ ವರದಿ ಮಂಡನೆ ಮಾಡಿದರೆ ಯಾವ ರೀತಿ ಹೋರಾಟ ಇರುತ್ತೆ?
ನಮ್ಮದು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಇಡೀ ಬೇರೆ ಜನಾಂಗದವ್ರಿಗೆ ಯಾರ್ಯಾರು ಸಮಾಜದವ್ರಿಗೆ ಅನ್ಯಾಯ ಆಗಿದೆಯೋ ಅವ್ರನ್ನೆಲ್ಲ ಒಟ್ಟಿಗೆ ಸೇರಿಸ್ಕೊಂಡು ನಾವು ಹೋರಾಟ ಮಾಡ್ತೀವಿ.
vokkaliga ಪಂಗಡಗಳು ಕೆಲವೊಂದು ಕೈ ಬಿಟ್ಟಿರುವಂಥದ್ದು ವಿಚಾರ.
ಹೌದು, ಖಂಡಿತವಾಗೂ ಬಿಟ್ಟಿದ್ದಾರೆ. ನಮ್ಮಲ್ಲಿ 114 ಉಪ ಪಂಗಡಗಳಿದ್ದಾವೆ, ಎಲ್ಲರೂ vokkaligaru ಅಂತೇಳಿ ಅವರು ತೆಗೆದು.
ಸರ್, dk shivakumar ಅವರು CM ಆಗುವಂಥದ್ದು.
dk shivakumar ಅವರು ಮುಖ್ಯಮಂತ್ರಿ ಆಗಲೇಬೇಕು. ನಾವು ನಮ್ಮ ಜನಾಂಗದ ಪರವಾಗಿ ನಾನು ಅವರಿಗೆ ಸರ್ಕಾರಕ್ಕೆ ಒತ್ತಾಯ ತರ್ತೀನಿ. ಅವರು ಉಳಿದಿದ್ದು ಅವರ ಆಂತರಿಕ, ಅವರು ಯಾವಾಗ ಯಾವಾಗ ಯಾರ್ಯಾರನ್ನ ಮಾಡ್ತಾರೋ ಅದನ್ನು ಅವ್ರು ನೋಡ್ತಾರೆ.
ಕೆಲವು ದಲಿತ ನಾಯಕರು ವಿರೋಧವನ್ನು ಮಾಡ್ತಿದ್ದಾರೆ CM ಬಣದಲ್ಲಿ.
ಇಲ್ಲ, ಅದು ಆಮೇಲೆ ಮಾತಾಡ್ತೀನಿ, ಇನ್ನೊಂದು ಸಾರಿ ಮಾತಾಡ್ತೀನಿ ಹೋಗಪ್ಪ.
ಅಧ್ಯಕ್ಷರಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ಇದಿಷ್ಟು vokkaliga ಸಂಘದ ಅಧ್ಯಕ್ಷ ಕೆಂಚೇಗೌಡರ ಮಾತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Durgesh Nayak, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.